ಮೊದಲು ನಾನು ಈ ಬ್ಲೌಸಿನ ಅಳತೆಯನ್ನು ನಿಮಗೆ ತೋರಿಸಿಕೊಡುತ್ತೇನೆ. ಬ್ಲೌಸ್ ಲೆಂತು ಹದಿಮೂರು ಇಂಚು ಇದೆ. ಇದರ ಹೂಕ್ ಪಟ್ ಹೂಕಾಯಿ ಪಟ್ಟಿ ಇದು ಲೆಂತು ಆರೂವರೆ ಇಂಚು ಇದೆ ಹೂಕ್ ಪಟ್ಟಿ. ಇದು ನಾನು ಅಳತೆ ತಗೊಳ್ಳುವ ಪ್ರಕಾರ. ಇದಕ್ಕೆ ಶೋಲ್ಡರ್ ನಾನು ಒಂಬತ್ತುವರೆ ಇಡುತ್ತೇನೆ. ಯಾಕಂತ ಹೇಳಿದರೆ ಇದು ಫುಲ್ಲು ಡೀಪ್ ನೆಕ್ ಆಗಿದೆ, ತುಂಬ ಡೀಪ್ ಇದೆ, ಅದಕ್ಕೆ ಶೋಲ್ಡರ್ ಒಂಬತ್ತುವರೆ ಸಾಕಾಗುತ್ತದೆ. ಮತ್ತು ಇಲ್ಲಿನ ವಿಡ್ತನ್ನು ಎರಡು ಇಂಚು ತಗೊಳ್ತೇನೆ. ಆನಂತರ ನಾನು ಕೈಯ ಅಳತೆಯನ್ನು ತೆಗೆದುಕೊಳ್ಳುತ್ತೇನೆ. ಸ್ಲೀವ್ ಲೆಂತನ್ನು ತಗೋತೇನೆ, ಹತ್ತುವರೆ ಇಂಚು ಸ್ಲೀವ್ ಲೆಂತ್ ಹತ್ತುವರೆ. ಆಮೇಲೆ ಸ್ಲೀವ್ ರೌಂಡ್ ತಗೊಳ್ತೇನೆ. ಸ್ಲೀವ್ ರೌಂಡು ಹದಿಮೂರು ಇಂಚು, ಹದಿಮೂರು ಇಂಚು ಸ್ಲೀವ್ ರೌಂಡು. ನಂತರ ಆರಮ್ ಹೋಲ್ ತಗೋಬೇಕು. ಆರಮ್ ಹೋಲನ್ನು ತಗೊಳ್ಳುವಾಗ ಬ್ಲೌಸನ್ನು ನಾವು ಉಲ್ಟ ಮಾಡಿಕೊಳ್ಳಬೇಕು. ಮೇಲಿಂದ ತಗೊಂಡ್ರೆ ಕ್ಲಿಯರ್ ಆಗಿ ಬರುವುದಿಲ್ಲ ಅದು. ಈ ರೀತಿ ಟೈಟಾಗಿ ಹಿಡಿದುಕೊಂಡು ಎಂಟು ಇಂಚು ಇದೆ ಇಲ್ಲಿ, ಎಂಟು ಇಂಚು ಆರಮ್ ಹೋಲು. ಆಮೇಲೆ ಇಲ್ಲಿ ಸ್ಲೀವ್ ರೌಂಡ್ ತಗೊಳ್ಳಬೇಕು. ಸ್ಲೀವ್ ರೌಂಡು ಹನ್ನೊಂದು ಇಂಚ್ ಇದೆ. ಸ್ವಲ್ಪ ಲೂಸ್ ಇಡಲು ಹೇಳಿದ್ದಾರೆ, ಹನ್ನೊಂದು ಇಡುತ್ತೇನೆ. ನಂತರ ಸೊಂಟದ ಅಳತೆಯನ್ನು ತಗೋಬೇಕು. ಈ ರೀತಿ ಟೈಟಾಗಿ ಹಿಡಿದುಕೊಂಡು ಅಳತೆಯನ್ನು ಮಾಡಿಕೊಳ್ಳಬೇಕು. ಇದು ಇಪ್ಪತ್ತೆಂಟು ಕಾಲು ಇದೆ, ಆದರೆ ಇದನ್ನು ಕೂಡ ಅವರು ಲೂಸ್ ಇಡಲು ಹೇಳಿದ್ದಾರೆ. ಮೂವತ್ತೊಂದೂವರೆ ಇದು ಇಡ್ಲಿಕ್ಕೆ ಹೇಳಿದರೆ ಮೂವತ್ತೊಂದೂವರೆ ಇಡುತ್ತೇನೆ. ನಂತರ ಚೆಸ್ಟನ್ನು ಕೂಡ ಉಲ್ಟ ಮಾಡಿ ಅಳತೆ ಮಾಡಿಕೊಳ್ಳಬೇಕು. ಚೆಸ್ಟ್ ಚೆಸ್ಟ್ ಕೂಡ ಲೂಸ್ ಇಡಲು ಹೇಳಿದ್ದಾರೆ, ಅದನ್ನು ಕೂಡ ಲೂಸ್ ಇಡುತ್ತೇನೆ. ಈ ರೀತಿ ನಾವು ನೀಟಾಗಿ ಇಟ್ಟುಕೊಂಡು ನೋಡಿ ಇಲ್ಲಿಯವರೆಗೆ ಅಳತೆ ತಗೋಬೇಕು. ಇಲ್ಲಿ ಎಷ್ಟಿದೆ? ಹದಿನೇಳು ಮುಕ್ಕಾಲು ಇದೆ. ಆ ನಂತರ ಇಲ್ಲಿಂದ ಇಲ್ಲಿ ಐ ತಾಗಿಸಿದ ಜಾಗದಿಂದ ಹದಿನೇಳು ಮುಕ್ಕಾಲನ್ನು ಹೀಗೆ ಹಿಡಿದುಕೊಂಡು ಕಂಕುಳಿನ ಕೆಳಭಾಗದ ಜಾಯಿಂಟಿನ ಹತ್ರ ಈ ರೀತಿ ಎಳೆದುಕೊಂಡು ನೋಡಬೇಕು. ಇಪ್ಪತ್ತೇಳಕ್ಕೆ ಒಂದು ಪಾಯಿಂಟ್ ಕಮ್ಮಿ ಬಂದಿದೆ. ಇವಾಗ ಈಚೆ ಬದಿದು ಕೂಡ ಅಳತೆ ಮಾಡಿಕೊಳ್ಳಬೇಕು. ಹೀಗೆ ಮಾಡಿದರೆ ಇದು ಪರ್ಫೆಕ್ಟ್ ಅಳತೆ ಬರುತ್ತದೆ. ಮೂವತ್ತಾರು ಇಂಚು ಇದೆ. ಇದರ ಬ್ಯಾಕ್ ನೆಕ್ ಡೀಪು ಕ್ರಾಸ್ ಆಗಿ ತಗೊಂಡರೆ ಹತ್ತು ಇಂಚು ಇದೆ. ಕೆಲವರು ಈ ರೀತಿ ಅಳತೆ ಮಾಡುತ್ತಾರೆ, ಒಂಬತ್ತು ಕಾಲು ಇದೆ. ಆದರೆ ನಾನು ಈ ಎರಡು ರೀತಿಯಲ್ಲಿ ಮಾಡುವುದಿಲ್ಲ, ಇಲ್ಲಿಂದ ಕೆಳಕ್ಕೆ ತಗೊಳ್ತೇನೆ. ಅರ್ಧ ಇಂಚು ಕೆಳಗೆ ಇಡಲಿಕ್ಕೆ ಹೇಳಿದ್ದಾರೆ. ಅರ್ಧ ಇಂಚು ಬಿಟ್ಟು ನೋಡಿ, ಮೂರು ಇಂಚು ಬ್ಯಾಕ್ ನೆಕ್ ಡೀಪ್ ಇದ್ದು ಇದು ಬಿಡ್ತು ಮೂರು ಇಂಚು ತಗೊಳ್ಳುತ್ತೇನೆ. ಇಲ್ಲಿ ಆರೂವರೆ, ಇದರ ಅಗಲ ಆರೂವರೆ ಇಡುತ್ತೇನೆ. ಫ್ರಂಟ್ ನೆಕ್ ಡೀಪು ಕೆಲವರು ಈ ರೀತಿ ತಗೊಳ್ತಾರೆ ನೋಡಿ, ಏಳು ಇಂಚು ಬರುತ್ತಾ ಇದೆ. ಕೆಲವರು ಈ ಥರನೂ ತಗೊಳ್ತಾರೆ. ಈ ಥರ ತಗೊಂಡ್ರೆ ಏಳು ಮುಕ್ಕಾಲು ಬರುತ್ತಾ ಇದೆ, ಏಳುವರೆ ಬರುತ್ತಾ ಇದೆ. ಈ ಎರಡನ್ನು ನಾನು ಈ ರೀತಿ ಅಳತೆ ತಗೊಳ್ಳುವುದಿಲ್ಲ, ನಾನು ಬರೀ ಇಲ್ಲಿಂದ ಇಲ್ಲಿಗೆ ಮಾತ್ರವೇ ತಗೊಳ್ಳುತ್ತೇನೆ. ಮತ್ತು ಇದಕ್ಕೆ ಕಟಿಂಗ್ ಮಾಡುವಾಗ ಮೇಲಕ್ಕೆ ಎರಡೂವರೆ ಇಂಚು ಆ್ಯಡ್ ಮಾಡಿಕೊಳ್ಳುತ್ತೇನೆ. ಆವಾಗ ಅದು ಡಾಟು ಮತ್ತು ಇಲ್ಲಿದ್ದು ಎಲ್ಲ ಟೈಟ್ ಮಾಡಿದಾಗ, ಡಾಟ್ ಹೊಡೆದಾಗ ಇದು ಸರಿಯಾಗಿಯೇ ಬರುತ್ತದೆ. ಇಲ್ಲಿದ್ದು ಮಾರ್ಜಿಂಗ್ ಮತ್ತು ಡಾಟ್ ಹಾಕಿದಾಗ ಇಲ್ಲಿ ಮಾರ್ಜಿಂಗ್ ಎಲ್ಲ ಸೇರಿ ಎರಡೂವರೆ ಇದರಲ್ಲಿ ಹೋದ ಮೇಲೆ ನಿಮಗೆ ರೆಡಿಯಾಗಿ ಇಷ್ಟೇ ಸಿಗುತ್ತದೆ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಅಷ್ಟೇ ಎಳಕ್ಕೆ ಬರುತ್ತದೆ. ಈ ಬ್ಲೌಸಿನ ಲೆಂತು ಹದಿಮೂರು ಇಂಚು, ಹದಿನಾಲ್ಕು ಇಂಚಿಗೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ನಾನು ಶೋಲ್ಡರ್ ಐದು ಕಾಲು ಇಡ್ತಾ ಇದ್ದೇನೆ. ಐದು ಕಾಲು ಅಂದರೆ ಒಂಬತ್ತುವರೆ. ಮಾರ್ಜಿಂಗ್ ಸೇರಿಸಿ ಐದು ಕಾಲು. ಇದಕ್ಕೆ ಡೌನು ಐದೂವರೆ ಇಡ್ತಾ ಇದ್ದೇನೆ. ಇದರ ಚೆಸ್ಟ್ ಮೂವತ್ತಾರು ಇದೆ. ಮೂವತ್ತ ಆರು ಚೆಸ್ಟು, ಐದೂವರೆ ಇಂಚು ಡೌನ್ ಇಡುತ್ತೇನೆ. ಇದರದ್ದು ಆರಮ್ ಹೋಲು ಎಂಟೂವರೆ. ಇಲ್ಲಿ ಕೂಡ ಐದು ಕಾಲು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ.
ಇವಾಗ ಚೆಸ್ಟ್ ಮಾರ್ಕನ್ನು ಹಾಕಿಕೊಳ್ಳುವ. ಮೂವತ್ತಾರರ ನಾಲ್ಕನೇ ಒಂದು ಭಾಗ ಒಂಬತ್ತು ಇಂಚು. ಇಲ್ಲಿಂದ ಒಂದು ಇಂಚು. ಈಗ ಆರಮ್ ಹೋಲ್ ಚೆಕ್ ಮಾಡುವ, ಎಂಟು ಇಂಚು ಇದೆಯಾ ಎಂಬುದನ್ನು ನೋಡುವ. ಹದಿನಾರು ಇಂಚು ಆರಮ್ ಹೋಲು, ಅದರ ಅರ್ಧ ಎಂಟು, ಸರಿಯಾಗಿ ಎಂಟು ಇಂಚು ಕಾಣ್ತಾ ಇದೆ. ಈ ರೀತಿ ಅಳತೆ ಮಾಡುವುದರಿಂದ ಅದು ಸರಿಯಾಗಿ ಸಿಗೋದಿಲ್ಲ ನೋಡಿ. ಮೇಲಿಂದ ಅರ್ಧ ಇಂಚು ಬಿಟ್ಟು ಕೆಳಕ್ಕೆ, ಇಲ್ಲಿ ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ನೋಡಿ ಎಂಟೂವರೆ ಬರ್ತಾ ಇದೆ. ಅದಕ್ಕಾಗಿ ನಾನು ಈ ರೀತಿಯಾಗಿ ಅಳತೆ ಮಾಡಿಕೊಳ್ಳುತ್ತೇನೆ. ಇವಾಗ ಇಲ್ಲಿ ಮಾರ್ಜಿಂಗ್ ಒಂದೂವರೆ ಇಂಚು ಬಿಟ್ಟು ಮಾರ್ಕ್ ಹಾಕುವ. ಇದರ ಸೊಂಟದ ಸುತ್ತಳತೆ ಮೂವತ್ತೊಂದೂವರೆ ಇದೆ. ಮೂವತ್ತೊಂದೂವರೆಯ ನಾಲ್ಕನೇ ಒಂದು ಭಾಗ ಇಪ್ಪತ್ತೆಂಟು, ಇಪ್ಪತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೊಂದು ಅಂದರೆ ಎಂಟು, ಮೂವತ್ತೊಂದೂವರೆ ಅಂದರೆ ಎಂಟು ಇಂಚಿಗೆ ಒಂದು ಪಾಯಿಂಟ್ ಕಮ್ಮಿ. ಇವಾಗ ಡಾಟಿಗೆ ಒಂದು ಇಂಚು, ಮಾರ್ಜಿನ್ ಒಂದೂವರೆ. ಇದಕ್ಕೂ ಲೈನನ್ನು ಹಾಕಿಕೊಳ್ಳುವ. ಇವಾಗ back neck deep deep back neck deep ಹಿಂಭಾಗದ ಡೀಪು ಎಷ್ಟಿದೆ? ಮೂರು ಇಂಚು. ಮೂರು ಇಂಚು ಬೇಕು. ಇದಕ್ಕೆ ಮುಕ್ಕಾಲು ಇಂಚು ಸೇರಿಸಬೇಕು, ಅದು ಮಾರ್ಜಿನ್ಗಾಗಿ ಮೂರು ಮುಕ್ಕಾಲು. ಇದರ ಅಗಲ ವಿಡ್ತು ಆರೂವರೆ ಇಂಚು ಇದೆ, ಅದಕ್ಕಾಗಿ ನಾವು ಮೂರು ಇಂಚು ಇಡಬೇಕು. ಇಲ್ಲಿ ಸ್ಟಿಚಿಂಗ್ ಇಲ್ಲಿ ಬರುವುದರಿಂದ ಅದು ಆರೂವರೆಗೆ ಸರಿಯಾಗಿ ಬರುತ್ತದೆ. ಇಲ್ಲಿ ಮೇಲಕ್ಕೆ ಶೋಲ್ಡರ್ ವಿಡ್ತು ಇವರಿಗೆ ಎರಡು ಇಂಚು ಬೇಕು, ನಾವಿಲ್ಲಿ ಮೂರು ಇಂಚನ್ನು ಇಟ್ಟುಕೊಳ್ಳುವ.
ಈ ಕಾರ್ನರ್ನಿಂದ ಒಂದು ಇಂಚು ಬಿಟ್ಟು ಮಾರ್ಕ್ ಹಾಕಿದ್ದೇನೆ. ಇದು ಬ್ಯಾಕ್ ಇದು ರೌಂಡ್ ಶೇಪು. ಇವಾಗ ಇಲ್ಲಿ ಕಾಲು ಇಂಚು ಬಿಟ್ಟು ಮಾರ್ಕನ್ನು ಹಾಕಿಕೊಳ್ಳುವ. ಒಳಗಡೆಗೆ ಕಾಲು ಇಂಚು ಬಿಡಬೇಕು. ಇದರಿಂದ ಶೋಲ್ಡರ್ ಜಾರುವುದಿಲ್ಲ, ಶೋಲ್ಡರ್ ಡ್ರಾಪ್ ಆಗುವುದಿಲ್ಲ. ಇವಾಗ ಇದನ್ನು ಕಟ್ ಮಾಡಿಕೊಳ್ಳುವ. ಇವಾಗ ಇದಕ್ಕೆ ಡಾಟ್ ಮಾರ್ಕನ್ನು ಹಾಕಿಕೊಳ್ಳುವ. ಇಲ್ಲಿಂದ ಇಲ್ಲಿಗೆ ನೋಡಿ ಅರ್ಧ ಮಾಡಿ ಇಲ್ಲಿ ಮಾರ್ಕ್ ಹಾಕಿಕೊಳ್ಳಿ. ಡಾಟ್ನ ಲೆಂತು ನಾಲ್ಕು ಇಂಚಿಗೆ ಇಟ್ಟುಕೊಳ್ಳುವ. ನಾಲ್ಕು ಕಾಲು. ಇಲ್ಲಿ ಒಂದು ಇಂಚಿದು ಡಾಟ್ ಹಾಕಬೇಕು. ಹ್ಮ್. ಮತ್ತೆ ಇಲ್ಲಿ ಅರ್ಧ ಇಂಚು ಬಿಟ್ಟು ಮೇಲಕ್ಕೆ ಮಾರ್ಕ್ ಹಾಕಿ ಇದನ್ನು ಡಾಟ್ನ ಹತ್ತಿರಕ್ಕೆ ಸೇರಿಸಿಕೊಳ್ಳಬೇಕು. ಇದನ್ನು ಇದು ಯಾಕೆಂದು ನಾನು ತುಂಬ ಸಲ ಹೇಳಿದ್ದೇನೆ. ಇವಾಗ ಇದನ್ನು ಕಟ್ ಮಾಡುವ. ಬ್ಲೌಸ್ನ ಹಿಂಭಾಗದ ಕಟಿಂಗ್ ಆಗಿದೆ. ಈಗ ಮುಂಭಾಗಕ್ಕೆ ಮಾರ್ಕನ್ನು ಹಾಕಿಕೊಳ್ಳುವ. ಪೀಸನ್ನು ಈ ರೀತಿ ನಾನು ತಿರುಗಿಸಿ ಇಟ್ಟುಕೊಂಡಿದ್ದೇನೆ. ಇದು ಓಪನ್ ಸೈಡು. ಇಲ್ಲಿ ಹೂ ಕೈಪಟ್ಟಿಗೆ ಮಾರ್ಜಿಂಗನ್ನು ಮೊದಲು ಅರ್ಧ ಇಂಚು ತೆಗೆದುಕೊಳ್ಳಬೇಕು. ಮೊದಲು ಶೋಲ್ಡರ್ ಮಾರ್ಕ್ ಹಾಕಿಕೊಳ್ಳುವ. ಇವಾಗ ಚೆಸ್ಟ್ ಲೈನ್ ಇದ್ದು ಮಾರ್ಕ್ ಹಾಕಿಕೊಳ್ಳುವ.
ಹಿಂಭಾಗಕ್ಕೂ ಇದೇ ಥರ ಮಾರ್ಕನ್ನು ಹಾಕಿಕೊಳ್ಳುವ. ಇಲ್ಲಿ ಚೆಸ್ಟ್ ಮಾರ್ಕನ್ನು ಕೂಡ ಹಾಕಿಕೊಳ್ಳುವ. ಚೆಸ್ಟ್ ಮಾರ್ಕ್, ಇದು ಮಾರ್ಚಿಂಗ್. ಇವಾಗ ನಾವು ಶೋಲ್ಡರನ್ನು ಐದು ಕಾಲು ಇಂಚು ಇಟ್ಟಿದ್ದೆವು ನೋಡಿ, ಐದು ಕಾಲು ಇಂಚು ಶೋಲ್ಡರ್ ಇಟ್ಟಿದ್ದೇವೆ. ಇಲ್ಲಿಂದ ಈ ಎರಡನೇ ಲೈನ್ನಿಂದ ಐದು ಕಾಲು ಮಾರ್ಕ್ ಹಾಕಿ ಇಲ್ಲಿಂದ ಮುಕ್ಕಾಲು ಇಂಚು ಕಡಿಮೆ ಮಾಡಿ. ಇದು ಟೈಟ್ ಫಿಟ್ಟಿಂಗ್ ಬ್ಲೌಸ್ ಆಗಿದೆ. ಲೂಸ್ ಫಿಟ್ಟಿಂಗ್ ಆಗಿದ್ದರೆ ಅರ್ಧ ಇಂಚು, ಇದು ಟೈಟ್ ಫಿಟ್ಟಿಂಗ್ ಆಗಿರುವುದರಿಂದ ನಾಲ್ಕೂವರೆಗೆ ಹಾಕಿದ್ದೇನೆ. ಐದು ಕಾಲಿಗಿಂತ ಮುಕ್ಕಾಲು ಇಂಚು ಕಡಿಮೆ ಮಾಡಿ. ಇವಾಗ ಈ ಶೋಲ್ಡರ್ ಲೈನ್ನಿಂದ ಚೆಸ್ಟ್ ಲೈನಿಗೆ ಇದನ್ನು ಸೇರಿಸಿಕೊಳ್ಳಬೇಕು. ಈ ಕಾರ್ನರ್ನಿಂದ ಒಂದು ಇಂಚು ಬಿಟ್ಟು ಫಿಟ್ಟಿಂಗ್ ಬ್ಲೌಸಿಗೆ ಒಂದು ಇಂಚು, ಲೂಸ್ ಫಿಟ್ಟಿಂಗ್ ಆಗಿದ್ದರೆ ಸ್ವಲ್ಪ ಸ್ವಲ್ಪ ನಾಲ್ಕು ಕಾಲು, ಒಂದು ಒಂದು ಕಾಲು, ಒಂದೂವರೆ ಈ ಥರ ಇಡಬೇಕಾಗುತ್ತದೆ. ಇದಕ್ಕೆ ಕೇವಲ ಒಂದು ಇಂಚು ಸಾಕಾಗುತ್ತದೆ. ಇವಾಗ ಕ್ರಾಸ್ ಪಟ್ಟಿ ಮತ್ತು ಡಾಟ್ಗೆ ಇಲ್ಲಿ ಬಟ್ಟೆಗೆ ಎಕ್ಸ್ಟ್ರಾ ಬಟ್ಟೆಗೆ ಮಾರ್ಕನ್ನು ಹಾಕಿಕೊಳ್ಳುವ. ಬ್ಯಾಕ್ ಸೈಡಿಂದ ಒಂದೂವರೆ ಇಂಚು ಕೆಳಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಇದು ಬ್ಯಾಕ್ ಸೈಡು ಒಂದೂವರೆ ಇಂಚು ಇಲ್ಲಿಂದ ಕೆಳಕ್ಕೆ. ಆಮೇಲೆ ಕ್ರಾಸ್ ಪಟ್ಟಿಗೆ ಇಲ್ಲಿ ಈ ಥರ ಮಾರ್ಕ್ ಹಾಕುವ. ಇವಾಗ ಇದರ ಕೆಲಸ ಆಯಿತು, ಇದನ್ನು ತೆಗೆದು ಬಿಡುವ. ಈ ಥರ ಹೂಕ್ ಪಟ್ಟಿದ್ದು ಲೆಂತು ನಾನು ಆವಾಗಲೇ ತಿಳಿಸಿದ್ದೆ ಆರೂವರೆ ಇತ್ತು. ಅಂದರೆ ನೋಡಿ, ಆರೂವರೆಗೆ ಕರೆಕ್ಟಾಗಿ ಮಾರ್ಕನ್ನು ಹಾಕಿಕೊಂಡು ಅದಕ್ಕಿಂತ ಎರಡೂವರೆ ಇಂಚು ಮೇಲಕ್ಕೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಎಷ್ಟಾಯಿತು? ಒಂಬತ್ತು. ಇವಾಗ ಈ ಮೊದಲನೇ ಲೈನ್ನಿಂದ ಎರಡು ಮುಕ್ಕಾಲಿಗೆ ಒಂದು ಮಾರ್ಕನ್ನು ಹಾಕಿಕೊಳ್ಳುವ. ಮತ್ತು ಈ ಶೋಲ್ಡರ್ ಲೈನ್ನಿಂದ ಫ್ರಂಟ್ ಲೈ ಫ್ರಂಟ್ ನೆಕ್ ಲೈನಿಗೆ ಇದನ್ನು ಜೋಡಿಸಬೇಕು. ಇಲ್ಲಿ ಕೂಡ ಒಂದು ಇಂಚು ಈ ಕಾರ್ನರ್ನಿಂದ ಬಿಟ್ಟು ಮಾರ್ಕ್ ಹಾಕಿ ರೌಂಡ್ ಶೇಪನ್ನು ಕೊಡುವ.
ಇವಾಗ ಇದರ ಫ್ರಂಟ್ ಇದ್ದು ಶೇಪ್ ಆಯಿತು. ಇವಾಗ ಇಲ್ಲಿ ಶೋಲ್ಡರಿಗೆ ಕಾಲು ಇಂಚು ಒಳಗಡೆಗೆ. ಹೀಗೆ ಮಾಡುವುದರಿಂದ ಶೋಲ್ಡರ್ ಜಾರುವ ಪ್ರಾಬ್ಲಮ್ ಬರುವುದಿಲ್ಲ. ಮತ್ತು ಇದರ ಕ್ರಾಸ್ ಪಟ್ಟಿಯ ಅಗಲ ಎರಡು ಇಂಚು, ಅದಕ್ಕೆ ನಾವು ಮೂರು ಮೂರು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಅರ್ಧ ಅರ್ಧ ಇಂಚು ಮಾರ್ಜಿಂಗಿಗೆ ಬೇಕಾಗುತ್ತದೆ. ಮೂರು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಆಮೇಲೆ ಇದಕ್ಕೆ ಡಾಟಿಗೆ ಮಾರ್ಕ್ ಹಾಕುವ. ಇಲ್ಲಿ ಫಸ್ಟ್ ಲೈನ್ನಿಂದ ಎರಡು ಮುಕ್ಕಾಲು ಇಂಚು ಬಿಟ್ಟು ಆ ನಂತರ ಎರಡು ಇಂಚು ಡಾಟು. ಸಾಧಾರಣ ಬ್ಲೌಸ್ಗಳಿಗೆ ನಾನು ಎರಡೇ ಇಂಚು ಇಡುವುದು. ಲೂಸ್ ಫಿಟ್ಟಿಂಗ್ ಅಥವಾ ಫುಲ್ ಬಸ್ಟ್ ಬ್ಲೌಸ್ ಆಗಿದ್ದರೆ ಎರಡೂವರೆ ಅಥವಾ ಮೂರು ಇಂಚು ಇಡಬಹುದು. ಸಾಧಾರಣವಾಗಿ ಎಲ್ಲ ಬ್ಲೌಸ್ಗಳಿಗೂ ಎರಡು ಇಂಚಿನದೇ ಡಾಟು ಬರುತ್ತದೆ. ಫುಲ್ ಬಸ್ಟ್ ಇದ್ದರೆ ಮಾತ್ರ ಡಾಟನ್ನು ನಾವು ಹೆಚ್ಚಿಸಬೇಕಾಗುತ್ತದೆ. ಯಾರಿಗೆ ಲೂಸ್ ಜಾಸ್ತಿ ಬೇಕಾಗುತ್ತದೋ ಅಂಥವರಿಗೆ ಮಾತ್ರ ಡಾಟ್ನ ಅಗಲವನ್ನು ಹೆಚ್ಚಿಸಬೇಕಾಗುತ್ತದೆ. ಇದಕ್ಕೆ ಎರಡು ಇಂಚು ಸಾಕಾಗುತ್ತದೆ. ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಈ ಮಧ್ಯದಿಂದ ಕೆಳಬದಿಗೆ ಬರಬೇಕು. ಈ ಥರ. ಇಲ್ಲಿ ಚಿಕ್ಕ ಬ್ಲೌಸ್, ತುಂಬ ಚಿಕ್ಕ ಬ್ಲೌಸಿಗೆ ಮಧ್ಯದಲ್ಲಿ ಎರಡು ಇಂಚು ಗ್ಯಾಪು ಸಾಕಾಗುತ್ತದೆ. ಇಲ್ಲಿಂದ ಬ್ಲೌಸ್ ದೊಡ್ಡದಾಗುತ್ತಾ ಹೋದ ಹಾಗೆ ಫುಲ್ ಬಸ್ಟ್ ಬ್ಲೌಸ್ ಇರುವಾಗ ಇಲ್ಲಿ ಡಾಟ್ನ ಮಧ್ಯದಲ್ಲಿ ಗ್ಯಾಪನ್ನು ಹೆಚ್ಚಿಸಬೇಕಾಗುತ್ತದೆ. ಇದಕ್ಕೆ ನಾನು ಎರಡೂವರೆ ಇಂಚು ಇಡುತ್ತಾ ಇದ್ದೇನೆ. ಇಲ್ಲಿ ಒಂದು ಮುಕ್ಕಾಲು ಇಂಚು. ಇವಾಗ ಸೊಂಟದ ಅಳತೆಯನ್ನು ಮಾಡಿಕೊಳ್ಳುವ. ನೋಡಿ, ಮಾರ್ಜಿಂಗ್ ಬಿಟ್ಟು ಮಾರ್ಜಿಂಗ್ ಬಿಟ್ಟು ಸೊಂಟದ ಅಳತೆಯನ್ನು ಚೆಕ್ ಮಾಡುವ. ಮೂವತ್ತ ಒಂದೂವರೆ ಇಲ್ಲಿಗೆ ಬಂತು. ಎಂಟು ಇಂಚಿಗೆ ಒಂದು ಪಾಯಿಂಟ್ ಕಮ್ಮಿ. ಅದಕ್ಕಿಂತ ಇಲ್ಲಿ ನಾಲ್ಕೂವರೆ ಇಂಚು ಹೆಚ್ಚು ಇಡಬೇಕು. ಡಾಟು ಮತ್ತು ಇಲ್ಲಿ ಮಾರ್ಜಿಂಗ್ ಆಗಿ ಒಂದು ನಾಲ್ಕೂವರೆ, ನಾಲ್ಕು, ನಾಲ್ಕಕ್ಕಿಂತ ಮೇಲೆ. ಮತ್ತು ಡಾಟ್ ಸೈಜು ಹೆಚ್ಚಾದಷ್ಟು ಇನ್ನು ಇಲ್ಲಿ ಹೆಚ್ಚಿಸಬೇಕಾಗುತ್ತದೆ. ಇಲ್ಲಿ ಸ್ವಲ್ಪ ಮತ್ತೆ ಕಟ್ ಮಾಡಲಿಕ್ಕೆ ಸಿಗುತ್ತದೆ ಫಿಟ್ಟಿಂಗ್ ಮಾಡುವಾಗ, ಇಡುವಾಗ ಅಷ್ಟು ಇಡಬೇಕು. ಇವಾಗ ಕ್ರಾಸ್ ಪಟ್ಟಿಗೆ ಶೇಪ್ ಲೈನನ್ನು ಹಾಕಿಕೊಳ್ಳುವ. ಈ ಲೈನ್ನಿಂದ ಒಂದು ಇಂಚು ಮೇಲಕ್ಕೆ ನೋಡಿ, ಇಲ್ಲಿ ಒಂದು ಇಂಚು ಮೇಲಕ್ಕೆ, ಇಲ್ಲಿ ಮುಂಭಾಗದಲ್ಲಿ ಒಂದೇ ಕಾಲು ಇಂಚು. ಇದು ಒಂದೂವರೆ, ಒಂದು ಮುಕ್ಕಾಲು ಎಷ್ಟು ಬೇಕಾದರೂ ಇಡಬಹುದು. ಆದರೆ ಆ ರೀತಿ ಇಡುವುದರಿಂದ ಇಲ್ಲಿ ಪಲ್ಟಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತದೆ. ಅದಕ್ಕಾಗಿ ಒಂದು ಇಂಚು ಇದ್ದರೆ ಇದನ್ನು ಪಲ್ಟಿ ಮಾಡೋದಕ್ಕೆ ತುಂಬ ಸುಲಭವಾಗುತ್ತದೆ.
ಇವಾಗ ಇನ್ನು ಒಂದು ಎರಡು ಡಾಟ್ ಬಾಕಿ ಇದೆ. ಈ ಎರಡು ಡಾಟ್ನ ಮಧ್ಯದಲ್ಲಿ ಇದನ್ನು ನಾವು ತಗೊಳ್ಳುವ. ಇದರ ಎರಡರ ಮಧ್ಯ ಅಥವಾ ಇಲ್ಲಿಂದ ಒಂದು ಇಂಚು ಮೇಲೆ, ಮುಕ್ಕಾಲು ಇಂಚು, ಒಂದು ಇಂಚು, ಅದರಿಂದ ಏನೂ ಪ್ರಾಬ್ಲಮ್ ಬರುವುದಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನೂ ಆಗುವುದಿಲ್ಲ. ಈ ಡಾಟಿಗೂ ಒಂದು ಇಂಚು, ಏಕೆಂದರೆ ನಾವು ಎರಡೂವರೆ ಇಂಚು ಇಲ್ಲಿ ಹೆಚ್ಚಿಗೆ ಇಟ್ಟಿದ್ದೇವೆ. ಇದಕ್ಕೆ ಆರೂವರೆ ಅಂದರೆ ಒಂಬತ್ತು ಇಟ್ಟಿದ್ದೇವೆ. ಆರೂವರೆ ಹೂಕ ಹೂಕಾಯಿ ಪಟ್ಟಿದ್ದು ಲೆಂತ್ ಇದ್ದರೆ ನಾವಿಲ್ಲಿ ಎರಡೂವರೆ ಇಂಚು ಹೆಚ್ಚಿಗೆ ಇಟ್ಟಿದ್ದೇವೆ. ಎರಡೂವರೆ ಇಂಚು ಹೆಚ್ಚಿಗೆ ಇಟ್ಟಿರುವುದರಿಂದ ಈ ಡಾಟಿಗೂ ಒಂದು ಇಂಚು ಬಟ್ಟೆ ಬೇಕಾಗುತ್ತದೆ. ಮತ್ತು ಈ ಮಧ್ಯದಿಂದ ಒಂದೂವರೆ ಒಂದೂವರೆ ಇಂಚು ಬಿಟ್ಟು ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಗ್ಯಾಪ್ ಇಡಬೇಕು. ಇವಾಗ ಈ ಲೈನನ್ನು ಸೇರಿಸಿಕೊಳ್ಳುವ. ಇದು ಒಂದು ಇಂಚಿನ ಡಾಟ್ ಆಯಿತು. ಇಲ್ಲಿ ಡಾಟ್ ಕೂಡ ಒಂದು ಇಂಚಿದೆ. ಇಲ್ಲಿಗೆ ಫ್ರಂಟ್ ಇದ್ದು ಮಾರ್ಕು ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ಕಟ್ ಮಾಡಿಕೊಳ್ಳುವ. ಇವಾಗ ಇದರ ಸ್ಲೀವ್ಸ್ ಹೀಗೆ ಮಾರ್ಕನ್ನು ಹಾಕಿಕೊಳ್ಳುವ. ಸ್ಲೀವ್ಸ್ ಲೆಂತು ಹತ್ತುವರೆ ಇದೆ, ಅಂದರೆ ಇಲ್ಲಿ ಅರ್ಧ ಇಂಚು ಮಾರ್ಜಿಂಗನ್ನು ಬಿಟ್ಟಿರುತ್ತೇನೆ. ಹನ್ನೊಂದು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಮೇಲೆ ಅರ್ಧ ಇಂಚು ಬೇಕಾಗುತ್ತದೆ. ಹತ್ತುವರೆ ಇದ್ದರೆ ಹನ್ನೊಂದು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಮತ್ತು ಇಲ್ಲಿ ಅದು ನೇರವಾಗಿ ಲೈನನ್ನು ಹಾಕಿಕೊಳ್ಳಿ. ಆಮೇಲೆ ಇದರ ಸ್ಲೀವ್ಸ್ ರೌಂಡ್ ಏನಿದೆಯೋ ಇದು ಹದಿಮೂರು ಇಂಚಿದೆ.
ಹದಿಮೂರು ಇಂಚಿ. ಅದಕ್ಕಾಗಿ ಇಲ್ಲಿ ಮಧ್ಯದಲ್ಲಿ ಹದಿಮೂರು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಆರೂವರೆ ಈ ಥರ ಬಾಕ್ಸ್ ಥರ ಮಾಡಿಕೊಳ್ಳಿ. ಇವಾಗ ಸ್ಲೀವ್ಸ್ ರೌಂಡ್ ಆಯಿತು. ಇಲ್ಲಿ ಆರ್ಮ್ ಹೋಲ್ ರೌಂಡ್ ಎಂಟು ಇಂಚ್ ಇದೆ, ಇದು ಆರೂವರೆ. ಇವಾಗ ಇಲ್ಲಿ ಮೂರು ಕಾಲು, ಇದರ ಅರ್ಧ ಆರೂವರೆ, ಅರ್ಧ ಮೂರು ಕಾಲು. ಇವಾಗ ಒಂದ್ಸಲ ಮೂರು ಕಾಲಿಗೆ ಮಾರ್ಕನ್ನು ಹಾಕಿಕೊಂಡು ನೋಡುವ. ಇಲ್ಲಿ ಇವಾಗ ನಮಗೆ ಆರ್ಮ್ ಹೋಲ್ ಎಂಟು ಇದೆ, ಇದು ಇಲ್ಲಿ ಸಾಕಾಗೋದಿಲ್ಲ. ಅದಕ್ಕೆ ಏನು ಮಾಡಬೇಕೆಂದರೆ ಸ್ವಲ್ಪ ಇದನ್ನು ಹೆಚ್ಚಿಸಿಕೊಳ್ಳಬಹುದು, ಅಥವಾ ಇಲ್ಲಿಂದ ಸ್ವಲ್ಪ ಕೆಳಗೆ ಕೂಡ ಮಾರ್ಕನ್ನು ಹಾಕಿಕೊಳ್ಳಲು ಕೊಳ್ಳಲು ಬಹುದು ನಾವು, ತೊಂದರೆ ಇಲ್ಲ, ಸಾಕಾಗುತ್ತದೆ. ಇದರ ಬಾಟಮ್ ಇದೆ ಹನ್ನೊಂದು, ಅಂದರೆ ಐದೂವರೆ. ಇವಾಗ ಈ ಬೆಂಡ್ ಸ್ಕೇಲ್ನ ಸಹಾಯದಿಂದ ಮಾರ್ಕನ್ನು ಹಾಕಿಕೊಳ್ಳಬೇಕು. ಒಂದೂವರೆ ಇಂಚು ಇಷ್ಟು ಎಷ್ಟು ಬಿಟ್ಟು ಇದು ಮರ್ಜಿಂಗ್ ಲೈನು. ಇವಾಗ ಟೇಪನ್ನು ಈ ಮಾರ್ಕಿಂದ ಈ ಮೇಲಿನ ಮಾರ್ಕಿನವರೆಗೆ ಸರಿಯಾಗಿ ಅರ್ಧದಷ್ಟು ಫೋಲ್ಡ್ ಮಾಡಿ ಅಲ್ಲಿಂದ ಈ ಥರ ಒಂದು ಲೈನನ್ನು ಹಾಕಿಕೊಳ್ಳಿ. ಆಮೇಲೆ ಈ ಕರ್ವ್ ಸ್ಕೇಲ್ನ ಸಹಾಯದಿಂದ ಇಲ್ಲಿಂದ ಈ ರೀತಿ ಸರಿಯಾಗಿ ಇಟ್ಟುಕೊಂಡು ಈ ಮಧ್ಯಕ್ಕೆ ಈ ರೀತಿ ಮಾರ್ಕನ್ನು ಹಾಕಿಕೊಳ್ಳಿ. ಮತ್ತು ಇದನ್ನು ಉಲ್ಟ ತಿರುಗಿಸಿ ಇಲ್ಲಿಂದ ಈ ರೀತಿ ಮಾರ್ಕನ್ನು ಹಾಕಿಕೊಳ್ಳಿ. ಇವಾಗ ಫ್ರಂಟ್ ಶೇಪ್ ಆಯಿತು. ಇನ್ನು ಇದಕ್ಕೆ ಈ ಮಧ್ಯದಿಂದ ಒಂದು ಅರ್ಧ ಇಂಚು ಮೇಲೆ ಬಿಟ್ಟು ಇದು ತುಂಬ ಸುಲಭವಾದ ವಿಧಾನ. ನಾನು ಬೇರೆ ಬೇರೆ ರೀತಿಯಲ್ಲಿಯೂ ಕೂಡ ಸ್ಲೀವನ್ನು ಕಟ್ ಮಾಡುತ್ತೇನೆ. ನಾನು ಬ್ಲೌಸ್ ಕಟ್ಟಿಂಗ್ ಮಾಡುವುದು ಸಹ ಬೇರೆ ಬೇರೆ ಥರದಲ್ಲಿ ನಾನು ಕಟಿಂಗ್ ಮಾಡುತ್ತೇನೆ. ತುಂಬ ಜನ ಕೇಳಿದ್ದಾರೆ ಡಬಲ್ ಕಟೋರಿ ಕಟ್ ಮಾಡಿ ಅಂತ. ಅಂಥದ್ದು ಹೊಲಿಲಿಕ್ಕೆ ಈಗ ಬಂದಿಲ್ಲ, ಇಲ್ಲಾಂದರೆ ಪೇಪರಲ್ಲಿ ಆದರೂ ಕಟ್ ಮಾಡಿ ತೋರಿಸುತ್ತೇನೆ. ಇವಾಗ ಇದು ಶೇಪ್ ಆಯಿತು. ಇವಾಗ ಇದನ್ನು ಕಟ್ ಮಾಡಿಕೊಳ್ಳುವ. ಇವಾಗ ನೀವು ಸ್ಲೀವ್ ಕಟಿಂಗ್ ಇದು ಶೇಪನ್ನು ಕಾಣ್ಬೋದು, ಯಾವ ರೀತಿ ಕಾಣ್ತದೆ ಎಂಬುದಾಗಿ. ಇದರ ಆರಂ ಹೋಲು ಎಂಟು, ಮಧ್ಯಭಾಗ ಹದಿಮೂರು ಇದ್ದದ್ದು ಈಗ ಹದಿಮೂರು ಕಾಲಿನಷ್ಟು ಮಾಡಿದ್ದೇವೆ. ಇಲ್ಲಿ ಕೆಳಗಡೆ ಹನ್ನೊಂದು. ಈ ಬ್ಲೌಸ್ ಕೂಡ ನಾನೇ ಹೊಲಿದಿರುವುದು. ಇವಾಗ ಈ ಬ್ಲೌಸಿಗೂ ಎಂಬ್ರಾಯ್ಡರಿ ಮಾಡಲಿಕ್ಕೆ ಇತ್ತು, ಆದರೆ ನಾನು ಇಲ್ಲಿ ಮೊದಲು ಕಟ್ ಮಾಡಬಾರದಿತ್ತು, ಅದು ಮರೆತು ಹೋಗಿ ಇವಾಗ ಇಲ್ಲಿ ಕಟ್ ಮಾಡಿಬಿಟ್ಟಿದ್ದೇನೆ. ಅದರ ತೊಂದರೆ ಇಲ್ಲ, ಸ್ವಲ್ಪ ಹೊಲಿಯೋದಕ್ಕೆ ಕಷ್ಟ ಆಗುತ್ತದೆ. ಎಂಬ್ರಾಯ್ಡರಿ ಇರುವಾಗ ಇಲ್ಲಿ ನಾವು ಮೊದಲೇ ಇವಾಗ ಕಟ್ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ, ಆದರೆ ಇವಾಗ ನಾನು ಕಟ್ ಮಾಡಿಬಿಟ್ಟಿದ್ದೇನೆ ಅಷ್ಟೇ. ಹೊಲಿಯುವಾಗ ಸ್ವಲ್ಪ ತೊಂದರೆ ಆಗುತ್ತದೆ, ಬೇರೇನಿಲ್ಲ, ಹೊಲಿಯುವುದು. ಆಯಿತು. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೇನಿಲ್ಲ, ಕಮೆಂಟ್ ಮಾಡಿ, ಪ್ರಯತ್ನ ಪಡುತ್ತೇನೆ. ಆದಷ್ಟು ನಾನು ನಿಮಗೆ ಬೇರೆ ಬೇರೆ ಕಟಿಂಗ್ಗಳನ್ನು ತೋರಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ನಾನು ನನ್ನ ಲೈಫಲ್ಲಿ ಕೇವಲ ಒಂದು ಕೋಟ್ ಒಂದು ಹೊಲಿದಿರಿ ಹೊಲಿದಿಲ್ಲ, ಬಾಕಿ ಎಲ್ಲ ಹೊಲಿದಿದ್ದೇನೆ. ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಹೊಲಿಯುತ್ತಾ ಇದ್ದೇನೆ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.